ಉಳ್ಳಿ ನಿನಗ್ ದುರ್ಗೋ ಬರಬಾರ್ದು, ಬಂದ್ ಹೋಗ್ಲಿ. ಏಯ್ ಏಯ್ ಕಣ್ಣಾಗೇನ ಎಣ್ಣಿಗಿನ್ ಹಾಕೊಂಡೇನ?
ಅಯ್ಯೋ ಲೇ ಯಪ್ಪ, ಇಲ್ಲಿ ಮೂರ ಅಲ್ಲಿ ಯಾರಾತ್ ನೋಡ್ರಿ ಬಾಳೆ. ಲೇ ಹುಡುಗಿ, ಏನ್ ಮನಿ ದಬಾಶ್ ಬರಾತಿದಲ್ಲ, ಕಣ್ಣಾಗೇನ ಎಮ್ಮೆನು ಜಾತಿ ಹೋಯ್ತೆ ನಿಮಗ? ಇಟ್ಟು ದಬಾಶ್ ಬರ್ಬೇಕಾದ್ರ ಏನ್ ಮನಿ ಹರಿಕ್ ಬಂದಿದ್ರ ಬರಗನ ಕೊಳ್ಳಾಗ ಒಂದು ಗುದ್ಲಿ ಕಟ್ಕೊಂಡ್ ಬಿಡ್ಬೇಕಲ್ಲ.
ಏಯ್ ಮನ್ಯಾಗಿನಾಗ ಹೇಳಿ ಬಂದೇನ ಅಥವಾ ಇಲ್ಲ?
ಹೇಳಾಕ್ ಹೇಳಾಕೇನ ಹುಡುಗಿ, ನಾವೆಲ್ಲ ಮೂರು ಬಿಟ್ಟ ಬಿಟ್ಟಿದೀವ, ನಮಗ್ ಕಡಿ ತೋರ್ಸವ್ರಿಲ್ಲ ಹೇಳವ್ರಿಲ್ಲ, ನಮಗೆಲ್ಲ ಅದಕ್ಕ ಬಿಟ್ಟದ ನೋಡು.
ಓಹೋ, ಹೋಲ್ ಬಿಡ್ರಿ ಅಂತೀನಿ. ಅಲ್ರಿ ಭಟ್ಟ, ಯಾರ ಮನೆಗ್ ಹೋಗಿ ಯಾರ್ಯಾರ ಮನೆಗ್ ಹೋಗಿದ್ರಿ, ಯಾರ್ಯಾರ ಮನೆಗ್ ಇಲ್ಲ, ಯಾರ್ಯಾರ ಮನೆಗ್ ಹೋಗಿ ಅಡಿಗೆ ಮಾಡಿ ಹುಳಿ ಹಿಂಡಿ ಬಂದ್ರಿ ಅಂತ?
ಅಡಿಗೆ ಮಾಡಾಕೇನ್ ನೋಡಿ, ಜಮ್ಕಡೆ ಅಂಗಡಿ ಹರಿಯಾಗ ನಾಷ್ಟ ಮಾಡ್ತಿಲ್ಲ, ಅಲ್ಲಿ ದಾಸಿ ಮಾಡ್ತೀನಿ. ಇಲ್ಲಿ ಮಾಂತೂನ್ ಹೋಟೆಲ್ದಾಗ ರೈಸ್ ಮಾಡ್ತೀನಿ, ಇಲ್ಲಿ ಕಾಮಕ್ ಹೋಟೆಲ್ದಾಗ ಪಲಾವ್ ಮಾಡ್ತೀನಿ ನೋಡು.
ಯಾರ್ಯಾರ ಮನೆಗ್ ಹೋಗಿ ಎಷ್ಟೆಷ್ಟ್ ಕೆಲಸ ಮಾಡಿ ಬಂದ್ರಿ ಹೇಳ್ರಿ ಭಟ್ರ, ಈಗ ಹೇಳ್ರಿ ಅದನ್ನ.
ದ್ವಾರಕಾ ಹೋಟೆಲ್ದಾಗ ನೀನ್ ನಾಷ್ಟ ಮಾಡ್ತಿಲ್ಲ ಹರಿಯಾಗ್ಯದ, ಅಲ್ಲಿ ದಾಸಿ ಮಾಡ್ತೀನಿ.
ಹ್ಮ್, ಹೋಲ್ ಬಿಡಿ, ನೀನ್ ಕಸ ಹೊಡ್ಕೊಳಕ್ ಇಟ್ಕೊಳಂಗಿಲ್ಲ ಇಲ್ಲಿ. ಹ್ಞೂ ಹೇಳ.
ಇಲ್ಲಿ ಮಾಂತೂನ್ ಹೋಟೆಲ್ದಾಗ ರೈಸ್ ಮಾಡ್ತೀನಿ, ಕಾಮಕ್ ಕಾಮಕ್ ನಾಟಕದಾಗಲ ಪಲಾವ್ ಮಾಡ್ತೀನಿ ನೋಡ.
ಕಾಮತ್ ಹೋಟೆಲ್ದಾಗ ಕೆಲಸ ಮಾಡ್ಬಿಟ್ಟು ಯಾಕೆ ಬಿಟ್ರಿ ಭಟ್ರ ಅಂತೀನಿ.
ಅಯ್ಯೋ ಕಸ್ತೂರಿ, ಕೇಳಬೇಡ, ಒಟ್ಟ ಕೇಳಬೇಡ.
ಯಾಕ್ರಿ ಏನಾಯ್ತು?
ಅಲ್ಲಿ ನೋಡ ಕಸ್ತೂರಿ, ಒಂದ್ ಹತ್ತು ಜನಕ್ಕ ಅಡಿಗೆ ಮಾಡ್ತೇ ಇದಾವ. ಅಡಿಗೆ ಮಾಡಕ್ ಹೋದ್ನ್ಯಾ ಮೊದಲ ನಮ್ ಗೌಡ ಜಬ್ಬ ನಾವು ಬರನ ತೊಟ್ನ ಹಲ್ಲಿ ಬಿತ್ತ, ಇನ್ನೆಲ್ ತೆಗೆದೋಗಿಲ್ಲ ಅಂತ ಹೇಳಿ ಬಿಟ್ನೆ. ಅದನ್ನ ತಿರುಗಿ ಹಾಕಿನಿ, ಒಂದ್ ಹತ್ತು ಮಂದಿ ಒಮ್ಮೆ ಜಟಕ್ ಗೊಟಕ್ ಅಂದ್ರ ನೋಡ. ಅನಾ ನಾವ್ ಏನ್ ನುಗ್ಗಿಸ್ಕೊಟ್ಟ ಈ ನಮ್ ಗೌಡಪ್ಪನ್ಯಾಗ ಅಡಿಗೆ ಮಾಡಿ ಕೆಲಸ ಬಟ್ಟಾಗೆ ನೋಡ.
ಹಾ,
ಬಂದ್ ಹದಿನೈದು ದಿವಸ ಆತ ಹುಡುಗಿ, ಊರೆಲ್ಲ ಗೊತ್ತೈತಿ, ನಿನಗ್ ಗೊತ್ತಿಲ್ಲ?
ಅಯ್ಯ ನನಗೇನು ಗೊತ್ತಿರ್ತತ್ರಿ ಅಂತೀನಿ. ಯಾವಾಗ್ಲೂ ಅಡಿಗೆ ಮಾಡಿ ಮನ್ಯಾಗ ಕೆಲಸ ಮಾಡಿ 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 ನನಗ ರಗಡ್ ಹಾಕಿರ್ತೈತಿ. ಮನ್ಯಾಗ ನಮ್ಮ ಅಪ್ಪಗ ಅಡಿಗೆ ಮಾಡಿ ಇಟ್ಟು ಬರ್ಬೇಕಲ್ಲೋ, ನನಗ ಅದ್ರಾಗ ನನ್ ರಗಡ್ ಆಗಿರ್ತೈತಿ. ಯಾರನ್ನತ್ ನೋಡ್ಬೇಕು ನಾನು ಅಂತೀನಿ. ಹೋಗ್ಲಿ ಬಿಡ್ರಿ ಭಟ್ರ. ರೀ ಭಟ್ರ, ಅಂದಂಗ ನಮ್ಮ ನಿಮ್ ಪರಿಚಯ ಏನಾರ ಮಾಡ್ಕೊಳ್ಳೋ.
ಹೌದು, ನೀವ್ ಯಾರ ಮಗಳಂತ ನಾನು ಹೇಳಲಿಲ್ಲ ಹಂಗಾರ?
ನಾನ್ರ್ಯಾ ಈ ಊರಾಗದಾನಲ್ರಿ ನಾಗೇಗೌಡ, ಆ ಮನ್ಯಾಗ ಕಾರ್ಕೊಡ್ಕಿ ಕೆಲಸ ಮಾಡ್ತಾನಲ್ರಿ ನಾರಾಯಪ್ಪ ಶೆಟ್ಟನ್ ಮಗಳು ನಾನು. ನನ್ನ ಹೆಸರು ನನ್ನ ಹೆಸರು ಅಟ್ ಕೇಳ್ರಲ್ಲ, ಅಟ್ ಕಸ್ತೂರಿ ಅಂತ.
ಯಪ್ಪ,
ಯಾಕ ಗಾಡಿ ಮುಂದೆ ಇಟ್ಟಿಲ್ಲಪ್ಪ ಯಾಕೋ?
ಅಯ್ಯೋ ಕಸ್ತೂರಿ, ಅವ ನಮ್ ಗೌಡಪ್ಪನ್ಯಾಗ ನಮ್ ಜೋಡ್ನ್ಯಾಗ ಒಂದ್ ಅಡಿಗೆ ಮಾಡ್ತಾನ. ಒಂದ್ ದಿವ್ಸ ನನ್ನ ಮಗಳು ಹಿಂತಾಕಿದ ಆಪ ಒಮ್ಮೆ ಹೇಳ್ಬೇಕಲ್ಲ ಅವ.
ತಿಳಿಸಿ ಏನ್ ಮಾಡ್ಬೇಕ್ರಿ, ಏನ್ ಹೇಳ್ಬೇಕು ಅಂತೀನಿ.
ಹೇಳಾಕೇನ ಹುಡುಗಿ, ನಿಂದು ಒಂಟಿ ಜೀವನ ನಂದು ಒಂಟಿ ಜೀವನ, ಇಬ್ಬರು ಕಾಮ್ಗ ಸಂಸಾರ ಮಾಡ್ತಿದ್ವಿ ನೋಡ.
ಅಯ್ಯೋ ಹೌದ್ರಿ, ಹೆಂಗಿದ್ರ ಹುಡುಗ ಪಕ್ಕದಾನ, ಹೆಂಗಾರ ಮಾಡಿ ನಂದು ಮದುವೆ ಆಗಿಲ್ಲ, ಇವಂದು ಮದುವೆ ಇಲ್ದಂಗ ಕಾಣಂಗಿಲ್ಲ. ಸುಳ್ಳ ನನ್ನ ಮದುವೆ ಆಗಿಲ್ಲ ಅಂತ ಹೇಳಿ ಇದ್ದಿದ್ ಇಸ್ಕೊಂಡ್ ಕೈ ಕೊಟ್ರಿ ಏನ್ ಹೊಕ್ಕತ್ರಿ ಅಂತೀನಿ. ಹೌದ್ರಿ, ನನಗೂ ಹಂಗಾಕತ್ರಿ ಅಂತೀನಿ. ಯಾಕೋ ಏನೋ ಇತ್ತಿತ್ಲಾಗ ಇತ್ತಿತ್ಲಾಗ ಹೌದಾಗ ಚಾಲನ ಆಗ್ಬಿಟ್ಟತ್ರಿ, ಸಜನ್ ಮುಗಿತ್ಲಾ. ಅದಕ್ಕಾಗಿ ನಿಮ್ ನೋಡಿದ್ರೆ ನನಗೂ ಹೆಂಗ್ ಹೆಂಗೋ ಆಗತೈತ್ರಿ. ನೀವು ಸ್ಪೀಡ್ ಆಗಿ ಒಳಗ್ ಓಡೋದು ಬೇಕಾಗಿಲ್ಲ, ಕೈ ಹಿಡಿದ ಹಾಡಿ ಕುಣಿ ಬಾ.
ಬೇಕಾದಾಗಲಿ ಬೆಂಕಿ ಹತ್ತಲಿ ಮಹೇಶನ ಈ ಶಿರೋ ಲಕ್ಷ್ಮಿ ಕೈಯಾಗ.
ಹೌದಾ?
ಕೆಟ್ಟೈತಿ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ,
ಹೌದು
ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚಿವ ಚಿವ ಚಿವ, ಹಾರ್ನ ಹೊಡ್ಯಾಮ ಪವ ಪವ ಪವ. ಗುಬ್ಬಿ ಅಂತೈತಿ ಚಿವ ಚಿವ ಚಿವ, ಹಾರ್ನ ಹೊಡ್ಯಾಮ ಪವ ಪವ ಪವ. ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚುಮ ಚುಮ ಚುಮ, ಹಾರ್ನ ಹೊಡ್ಯಾಮ ಪವ ಪವ ಪವ. ಗುಬ್ಬಿ ಅಂತೈತಿ ಚುಮ ಚುಮ ಚುಮ, ಹಾರ್ನ ಹೊಡ್ಯಾಮ ಪವ ಪವ ಪವ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗತ್ತತಿ ಆ ನನ್ನ ಗೆಳೆಯಾರ, ಇಬ್ಬರಿಗೆ ಗೆಳೆಯಾರ.
ಹೆಂಗದಿಯವ?
ಆರಾಮದೀನಿಪ್ಪ.
ಮೊದಲ ನೀ ಯಾರ್?
ಯಾರ
ಶಿರೋಳ್ ಲಸ್ಮವ್
ಮೊದಲ ನೀ ಯಾರ್?
ಯಾರ?
ಊರ.
ಊರ್ ಮೀನ್ರಿ, ಊರ್ ಮೀನ್ರಿ.
ಏ ಪಿಂಡ್ರಿಕೆ.
ಹುಟ್ಟಿದ ಊರಿಗೆ ಮಾದರ ಕಟ್ಟಿ ಬಡಿತಾರ, ಪಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದ ಆಲನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ.
ಕೊಡಸದ ಕಾಲ ಗೆಜ್ಜೆ ತಯಾರ ಹೆಜ್ಜೆ ಒಗದನ ಬಲಿಯಾಗ ಕಲ್ದಿಯ ಮಾತ ಬಲದಂಡ ತುಂಬಿಕೊಂಡು ಈ ನಿನ್ನ ಕಲಿಯಾಗ. ಹಚ್ಚು ಚುಚ್ಚು ಬಲ್ದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೋಡಾಕ ತಲೆಗೆ ಸುಳ್ಳೊಂದು ಸುಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತೆಯನ ಬಲಿಗೆ. ಸಿಗರೇಟ್ ಸೇತಿನ ಸರೇನ ಕುಡಿತೀನಿ ಅದ ನಿನಗ ಗೊತ್ತೈತಿ. ಸಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮಣಿದೇವ್ರ ಆನೆ ಮಾಡಿ ಮನಸ್ಸಿಂದ ಹೇಳದು ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲಂತ ಹೊಯ್ಕೋತಿ. ಹುಟ್ಟಿದ ಊರಿಗೆ ಮಾತರ ನನ್ನ ತಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಲಾಲ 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 ಲಾಲ.
ಆಯ್ತ್ರಿ ಭಟ್ರ, ಬರ್ಲೇನ್ರಿ? ಆಗೇತ್ರಿ ರಗಡ.